ವೈದಿಕ ಸಂಪ್ರದಾಯಗಳ ಪ್ರಕಾರ ದೇಹದ ಮೂರನೇ ಚಕ್ರವಾಗಿ ಮಣಿಪುರ ಚಕ್ರವು ಕಾಣಿಸುತ್ತದೆ. ಈ ಚಕ್ರವು ಹತ್ತು ದಳಗಳನ್ನು ಹೊಂದಿರುವಂತೆ ಕಾಣುತ್ತದೆ. ಇದರ ಬಣ್ಣ ಹಳದಿಯಾಗಿದೆ. ಮಣಿಪುರ ಚಕ್ರದ ಅನುಗುಣವಾದ ಅಂಶ ಬೆಂಕಿಯಾಗಿದೆ. ಆದುದರಿಂದ ಇದನ್ನು ಸೂರ್ಯನ ಕೇಂದ್ರ ಎಂದು ಕರೆಯುತ್ತಾರೆ. ಮಣಿಪುರ ಚಕ್ರವು ದೇಹಕ್ಕೆ ಚೈತನ್ಯ ತುಂಬುವ ಕೇಂದ್ರವಾಗಿದೆ. ಇದು ನಮ್ಮ ಆರೋಗ್ಯವನ್ನು ಬಲಪಡಿಸಲು ಹಾಗೂ ನಮ್ಮ ಶಕ್ತಿಯ ಸಮತೋಲನವನ್ನು ನಿಯಂತ್ರಿಸುತ್ತದೆ. ಮಣಿಪುರ ಚಕ್ರವು ಕೆಳಮುಖವಾಗಿ ಸೂಚಿಸುವ ಕೆಂಪು ತ್ರಿಕೋನಾಕಾರದಲ್ಲಿ ಪ್ರತಿನಿಧಿಸುತ್ತದೆ. ದೇಹದಲ್ಲಿ ಹೊಕ್ಕಳಿನ ಮೇಲ್ಭಾಗದಲ್ಲಿ ನಾವು ಮಣಿಪುರ ಚಕ್ರವನ್ನು ಕಾಣುತ್ತೇವೆ. ಮಣಿಪುರ ಚಕ್ರವು ನರಗಳು, ಜೀರ್ಣಾಂಗ ವ್ಯವಸ್ಥೆ, ಎಲ್ಲ ಆಂತರಿಕ ಅಂಗಗಳು ಮತ್ತು ಯಕೃತ್, ಮೂತ್ರಪಿಂಡಗಳ ಮೂತ್ರಜನಕಾಂಗದ ಕಿಬ್ಬೊಟ್ಟೆಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಈ ಚಕ್ರದ ಮತ್ತೊಂದು ವಿಶೇಷತೆ ಎಂದರೆ ದೇಹದಲ್ಲಿ ಉತ್ಪತ್ತಿಯಾಗುವ ಶಕ್ತಿಯನ್ನು ನಿಗ್ರಹಿಸಿ ಅದನ್ನು ಸಮರ್ಪಕವಾಗಿ ವಿತರಿಸುವ ಏಳು ಚಕ್ರಗಳಲ್ಲಿ ಒಂದಾಗಿದೆ. ಈ ಚಕ್ರದ ಉತ್ತಮ ಫಲಗಳನ್ನು ನಾವು ಪಡೆಯಬೇಕಾದರೆ ಆಧ್ಯಾತ್ಮಿಕ ಮಾರ್ಗ ಅವಶ್ಯಕವಾಗಿರುತ್ತದೆ. ದೇಹಕ್ಕೆ ವ್ಯಾಯಾಮಗಳ ಅವಶ್ಯಕತೆಯೂ ಇರುತ್ತದೆ. ವ್ಯಾಯಾಮಗಳು ಶಕ್ತಿಯ ದಿಕ್ಕಿನಲ್ಲಿ ಏಕಾಗ್ರತೆ, ಇಚ್ಛಾಶಕ್ತಿ ಎರಡನ್ನೂ ಬೆಳೆಸಲು ಸಹಕಾರಿಯಾಗುತ್ತದೆ. ಕ್ರಿಯಾತ್ಮಕ ಗುಣವಿಲ್ಲದೆ ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾನಿಕಾರಕ ಅಭ್ಯಾಸಗಳನ್ನು ದೂರ ಮಾಡಬೇಕು. ಅದರಿಂದ ಜೀವನದ ಗುಣಮಟ್ಟ ಉತ್ತಮವಾಗಿ ನಡೆಸಲು ಸಾಧ್ಯವಾಗುತ್ತದೆ. ಮಣಿಪುರ ಚಕ್ರದ ಕಾರ್ಯವೂ ಸಹ ಅನುಕೂಲವಾಗಿ ನಡೆಸಲು ಯೋಗ್ಯವಾಗಿರುತ್ತದೆ. ಉತ್ತಮ ಫಲಗಳನ್ನು ಪಡೆದು ನಾವು ಉತ್ತಮ ಜೀವನ ನಡೆಸಲು ಸಾಧ್ಯವಾಗುತ್ತದೆ.